Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರವೆ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೆ. ಎಲ್ಲರಿಗೂ ಗೊತ್ತಿದ್ದದೆ, ಸ್ವಲ್ಪ ನಾನು ಬೇರೆ ಥರ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಆಗ್ತಿದ್ದು. ನೋಡಿ, ಫಸ್ಟಿಗೆ ನಾವು ಒಂದು ಕಪ್ ರವೆ ತಗೊಂಡಿದ್ದೆ. ಒಂದು ಕಪ್ ರವೆ ಹಾಕೊಂಡಿದೆ ಅಲ್ಲ ಈ ಕಪ್ಪಲ್ಲಿ. ನೋಡಿ, ಈ ಸಣ್ಣ ಕಪ್ಪಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟು ಹಾಕೊಂಡಿದೆ. ಅದೇ ಕಪ್ಪಲ್ಲಿ ಒಂದು ಕಪ್ ಅವಲಕ್ಕಿ ಹಾಕೊಂಡಿದೆ. ಚೂರು 1 ಟೇಬಲ್ ಚಮಚ ಫಸ್ಟ್ ಸಕ್ಕರೆ ಹಾಕೊಂಡಿದೆ. ನೋಡಿ, ಕತ್ತರಿಸಿದ ಬೇವಿನ ಎಲೆ ಅಗತ್ಯ ಬೇಕಿದೆ. ಬೇವಿನ ಎಲೆ ಟೇಸ್ಟ್ ತುಂಬ ಲಾಯ್ಕ್ ಆಗ್ತದೆ ಇದಕ್ಕೆ. ನೋಡಿ, ಕತ್ತರಿಸಿದ ಹಸಿಮೆಣಸು, ಶುಂಠಿ ತುರಿ, ರುಚಿ ತಕ್ಕಷ್ಟು ಉಪ್ಪು, ಅದೇ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ತುರಿ. ನೋಡಿ, ಇದನ್ನೆಲ್ಲ ಒಂಚೂರು ಮಜ್ಜಿಗೆಯಲ್ಲಿ ಕಲಿಸ್ಕೊಂಬ. ಮೊಸರು ಬೇಕಂತ ಇಲ್ಲ ಫ್ರೆಂಡ್ಸ್, ಮಜ್ಜಿಗೆಯಲ್ಲಿ ಸಹ ಲಾಯಕತ್ತು. ಕಡ್ದ ಮಜ್ಜಿಗೆಯಲ್ಲಿ ಕಲಿಸ್ಕೊಂಡ್ರೆ ಸರಿ. ನೋಡಿ ಫ್ರೆಂಡ್ಸ್, ಇಷ್ಟಕ್ಕೆ ಒಂದು ಗಿಂಡಿ ಮಜ್ಜಿಗೆ ಬೇಕಾಯ್ತು. ಇದನ್ನು ಕಲಸಿ ಚೂರು ಹೀಗೆ ಇಟ್ಟು ಬಿಡುವ. ಈಗ ದೋಸೆ ಕಲ್ಲು ಇಟ್ಕೊಂಬ ಒಲೆ ಮೇಲೆ. ಫ್ರೆಂಡ್ಸ್, ಒಂಚೂರು ಎಣ್ಣೆ ಮತ್ತು ತುಪ್ಪ ಒಟ್ಟು ಮಾಡಿ ಇಟ್ಕೊಂಡು ಒಂಥರ ಪರಿಮಳ ಆಯ್ತು ಎಣ್ಣೆ ತುಪ್ಪ ಒಟ್ಟು ಮಾಡಿ ಇಟ್ಕೊಂಡ್ರೆ. ನೀರುಳ್ಳಿ ಬೇಕಾದವ್ರು ನೀರುಳ್ಳಿ ಸಹ ಹಾಕೊಳ್ಬೋದು ಫ್ರೆಂಡ್ಸ್. ತರಕಾರಿ ಹಾಕಿ ಮಾಡಿದ್ರೆ ಅದು ಬೇರೆ ಟೇಸ್ಟು. ಇದು ಹೀಗೆ ಇಷ್ಟೇ ಲಾಯಕ್ ಫ್ರೆಂಡ್ಸ್. ಇದು ನೀರುಳ್ಳಿ ಬೇಕಾದ್ರೆ ಒಂದು ಹಾಕೊಳ್ಬೋದು. ಈಗ ಮುಚ್ಚಿ ಇಟ್ಟು ಬಿಡುವ ಫ್ರೆಂಡ್ಸ್. ಬಾಯಿ ಮುಚ್ಚಿ ತಗೊಂಡಿದೆ. ಈಗ ಅಡಿ ಮೇಲೆ ಮಾಡ್ಕೊಂಬ. ಪುನಃ ಮುಚ್ಚಿ ಇಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಎಂತಾಯ್ತು ನೋಡುವ ಈಗ. ನೋಡಿ, ಹೈ ಕ್ಲಾಸ್ ರೋಸ್ಟ್ ಆಯಿತು. ನೋಡಿ ಫ್ರೆಂಡ್ಸ್, ಇನ್ನೊಂದು ರೌಂಡ್ ಹಾಕೊಂಡು ಬಿಡುವ.
ಈಗ ಮುಚ್ಚಿಟ್ಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ನೋಡಿ, ಒಳ್ಳೆ ಕಲರ್ ಬರ್ತದೆ ನಮಗೆ ಅವಲಕ್ಕಿ ಹಾಕಿದ್ರಿಂದ ಒಳ್ಳೆ ಕಲರ್ ಬರುತ್ತದು ನೋಡಿ. ಈ ಚಟ್ನಿ ಒಟ್ಟಿಗೆ ಸಹ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಕಾಯಿ ಚಟ್ನಿ ಇದಕ್ಕೆ ಸೂಪರ್ ಟೇಸ್ಟ್ ಇದಕ್ಕೆ. ಮತ್ತು ನಾವು ಚಟ್ನಿ ಪುಡಿ ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್ ಇದಕ್ಕೆ. ಹಾಗೆ ನೋಡಿ ಹೀಗೆ ತುಂಬ ಅಂದರೆ ತುಂಬ ರುಚಿ ಆಯ್ತು. ಈ ರವೆ ರೊಟ್ಟಿ ಒಂದು ಸ್ಪೆಷಲ್ ಟೇಸ್ಟ್ ಫ್ರೆಂಡ್ಸ್. ಯಾಕಂದರೆ ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟು ಹಾಕಿದ್ರಿಂದ. ನಾವು ಯಾವಾಗಲೂ ಬರೀ ರವೆಗೆ ಕಾಯಿ ಹಾಕಿ ಮಾತ್ರ ಮಾಡೋದಲ್ಲ, ಇದೊಂದು ಟ್ರೈ ಮಾಡಿ ತುಂಬ ಲಾಯ್ಕ್ ಇರುತ್ತೆ ನೋಡಿ. ದಿಢೀರ್ನೆ ಮಾಡ್ಕೊಳ್ಬೋದು, ಬೆಳಿಗ್ಗೆ ಸಹ ಬ್ರೇಕ್ಫಾಸ್ಟಿಗೆ ಆಗಲಿ, ಸಾಯಂಕಾಲ ಕಾಫಿ ಒಟ್ಟಿಗೆ ಆಗಲಿ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಇದು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.